ಕನ್ನಡದ ಜನಪ್ರಿಯ reality show Bigg Boss Kannada season 12ರಲ್ಲಿ ಸ್ಪರ್ಧಿಗಳಾದಂತಹ ಗಿಲ್ಲಿ ನಟ ಮತ್ತೆ ರಿಷಾ ಗೌಡ ನಡುವೆ ನಡೆದಂತಹ ಘರ್ಷಣೆ ಇದೀಗ ಕಾನೂನು ಹಾದಿಗೆ ತಲುಪಿದೆ. ಶೋ ಸಮಯದಲ್ಲಿ ರಿಷಾ ಗೌಡ ಗಿಲ್ಲಿ ನಟನ ಮೇಲೆ ಹಲ್ಲೆ ನಡೆಸಿದರೆಂಬ ಆರೋಪದ ಮೇಲೆ ಜಿಲ್ಲಾ ಸಿಎನ್ ಠಾಣೆಯಲ್ಲಿ ರಿಷಾ ವಿರುದ್ಧ ದೂರು ದಾಖಲಾಗಿದೆ. ಧರ್ಮಸ್ಥಳ ಶವ ಊತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ 4 ತಿಂಗಳುಗಳ ತನಿಖೆ ನಂತರ ಎಸ್ಐಟಿ ತಂಡವು 4000 ಪುಟಗಳ ವರದಿಯನ್ನ ಸಿದ್ಧಪಡಿಸಿದೆ. ಈ ವರದಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಚಿನ್ನಯ್ಯ ಸೇರಿದಂತೆ ಧರ್ಮಸ್ಥಳದ 6 ಮಂದಿ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಇಂದು ಅಥವಾ ನಾಳೆ ಕೋರ್ಟ್ಗೆ ಸಲ್ಲಿಸಲಾಗುವಂತಹ ಈ ವರದಿಯಲ್ಲಿ ಅನಾಮಿಕ ವ್ಯಕ್ತಿಯ ಹೇಳಿಕೆ, ಸಮಾಧಿ ಶೋಧ, ವಿಚಾರಣೆ ಹಾಗೆ ಸಾಕ್ಷ್ಯವಾಗಿರುವಂತಹ ಫೋಟೋ, ವಿಡಿಯೋಗಳನ್ನ ಒಳಗೊಂಡಿದೆ ಅಂತ ಹೇಳಲಾಗ್ತಿದೆ. ಹಾವೇರಿ ಜಿಲ್ಲಾ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ಹೆರಿಗೆಯಾದ ತಕ್ಷಣ ನೆಲಕ್ಕೆ ಬಿದ್ದು ನವಜಾತ ಶಿಶು ಮೃತಪಟ್ಟ ಘಟನೆ ನಡೆದಿದೆ. ಘಟನೆ ನಡೆದ ಒಂದು ದಿನದ ನಂತರ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವು ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿಕೊಂಡಿದೆ. ಆಯೋಗವು ಹಾವೇರಿ ಉಪ ಆಯುಕ್ತ ವಿಜಯ ಮಹಂತೇಶ್ ದಾನಮ್ಮನವರ್ ಅವರಿಗೆ ಪತ್ರ ಬರೆದು ಪ್ರಕರಣದ ಸರಿಯಾದ ತನಿಖೆ ನಡೆಸುವಂತೆ ಮತ್ತೆ ಮಗುವಿನ ಸಾವಿಗೆ ಕಾರಣರಾದ ವೈದ್ಯರು ಮತ್ತೆ ಸಿಬ್ಬಂದಿ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಕೇಳಿದೆ. ಅಷ್ಟಲ್ಲದೆ ತನಿಖೆಯ ವರದಿಯನ್ನ 3 ದಿನಗಳಲ್ಲಿ ತಮಗೆ ಸಲ್ಲಿಸುವಂತೆಯೂ ಸಹ ಆಯೋಗವು ಕೋರಿಕೊಂಡಿದೆ. ರಾಜ್ಯದಾದ್ಯಂತ ಎಲ್ಲಾ ಶಾಲೆಗಳು ದೈಹಿಕ ಶಿಕ್ಷಣ ಮತ್ತು ಕ್ರೀಡೆಗಳಿಗೆ ಮೀಸಲಾದಂತಹ ಅವಧಿಗಳಲ್ಲಿ ವಿದ್ಯಾರ್ಥಿಗಳನ್ನ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ತೊಡಗಿಸದಂತೆ, ಅಂದ್ರೆ ಪಿಇ ಪೀರಿಯಡ್ನಲ್ಲಿ ಯಾವುದೇ ಬೇರೆ ತರಗತಿಗಳನ್ನ ತೆಗೆದುಕೊಳ್ಳುವಂತಿಲ್ಲ ಅಂತ ಶಾಲಾ ಶಿಕ್ಷಣ ಮತ್ತೆ ಸಾಕ್ಷರತಾ ಇಲಾಖೆ ಸೂಚನೆಯನ್ನ ನೀಡಿದೆ. ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವು ಅಂದ್ರೆ ಕೆಎಸ್ಸಿಪಿಸಿಆರ್ ಈ ವಿಷಯವನ್ನ ಇಲಾಖೆಯ ಗಮನಕ್ಕೆ ತಂದ ನಂತರ ಈ ಕುರಿತು ಸುತ್ತೋಲೆಯನ್ನ ಎಲ್ಲಾ ಶಾಲೆಗಳಿಗೆ ಕಳಿಸಲಾಗಿದೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಹೊರಡಿಸಿದಂತಹ digital personal data protection DPDP ನಿಯಮಗಳು 2025ರ ಅಧಿಸೂಚನೆಯ ವಿರುದ್ಧ EGI editors guild of India ಮತ್ತೆ ಡಿಜಿಪಬ್ ಡಿಜಿಟಲ್ ಮಾಧ್ಯಮ ಸಂಸ್ಥೆಗಳ ಪ್ರತಿನಿಧಿ ಸಂಘ ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಈ ಹೊಸ ನಿಯಮಗಳು ಸುದ್ದಿ ಸಂಗ್ರಹಣೆಗೆ ಅಡ್ಡಿಯಾಗ್ತಾ ಇದೆ. RTI ಅಂದ್ರೆ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರ್ಬಲಗೊಳಿಸ್ತಾ ಇದೆ ಮತ್ತೆ ಪತ್ರಕರ್ತರ ಮೇಲೆ ಅಂತ್ಯವಿಲ್ಲದ ಹೊರೆಯನ್ನ ಹೇರ್ತಾ ಇದೆ ಅಂತ ಈ ಎರಡೂ ಸಂಘಟನೆಗಳು ಪ್ರತ್ಯೇಕ ಹೇಳಿಕೆಗಳಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಈ ನಿಯಮಗಳು ಪತ್ರಕರ್ತರು ಮತ್ತೆ ಮಾಧ್ಯಮ ಸಂಸ್ಥೆಗಳಿಗೆ ಉತ್ತರ ಸಿಗದ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇವೆ ಅಂತ EGI ಬುಧವಾರದ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಮುಸ್ಲಿಮರಲ್ಲಿ ವಿಚ್ಛೇದನದ ವಿಷಯವನ್ನ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಪರಿಶೀಲಿಸ್ತಾ ಇದೆ. ತಲಾಖ್ ಎ ಹಸನ್ ಎಂಬ ಟ್ರಿಪಲ್ ತಲಾಕ್ ಪದ್ಧತಿಯ ಕಾನೂನು ಬದ್ಧತೆಯನ್ನ ಸರ್ವೋಚ್ಚ ನ್ಯಾಯಾಲಯವು ಇತ್ತೀಚೆಗೆ ಪ್ರಶ್ನೆ ಮಾಡಿದೆ. ಈ ಪದ್ಧತಿಯ ಪ್ರಕಾರ ಒಬ್ಬ ಮುಸ್ಲಿಂ ಪುರುಷನು ಸತತವಾಗಿ 3 ತಿಂಗಳ ಕಾಲ ತಿಂಗಳಿಗೆ ಒಮ್ಮೆ ತಲಾಕ್ ಅಂತ ಹೇಳುವ ಮೂಲಕ ತನ್ನ ಹೆಂಡತಿಗೆ ವಿಚ್ಛೇದನವನ್ನ ನೀಡಬಹುದು. ಮುಸ್ಲಿಮರಲ್ಲಿ ಟ್ರಿಪಲ್ ತಲಾಕ್, ತಲಾಖೆ ಬಿದ್ದತನ್ನ 8 ವರ್ಷಗಳ ಹಿಂದೆ ಸುಪ್ರೀಂ ಕೋರ್ಟ್ ನಿಷೇಧ ಮಾಡಿತ್ತು. ಆದ್ರೆ ಟ್ರಿಪಲ್ ತಲಾಕ್ನ ಮತ್ತೊಂದು ರೂಪವಾದಂತಹ ತಲಾಖ್ ಎ ಹಸನ್ನ ಸಿಂಧುತ್ವವನ್ನ ಪ್ರಶ್ನಿಸಿ ಸಲ್ಲಿಸಲಾದಂತಹ ಹಲವಾರು ಅರ್ಜಿಗಳ ವಿಚಾರಣೆಯನ್ನ ನ್ಯಾಯಾಲಯವು ಬುಧವಾರ ನಡೆಸಿದ್ದು, ಈ ಸಂದರ್ಭದಲ್ಲಿ ಆಧುನಿಕ ಸಮಾಜದಲ್ಲಿ ಇದನ್ನ ಹೇಗೆ ಅನುಮತಿಸ್ತಾ ಇದ್ದೀರಿ ಅಂತ ನ್ಯಾಯಪೀಠವು ತೀಕ್ಷ್ಣವಾಗಿ ಪ್ರಶ್ನೆ ಮಾಡಿದೆ. ರಾಜ್ಯ ಸರ್ಕಾರ ಮುಂದಿನ ಜನವರಿ ಅಥವಾ ಫೆಬ್ರವರಿಯ ಹೊತ್ತಿಗೆ ಗರೀಬ್ ಕಲ್ಯಾಣ್ ಯೋಜನೆಯಡಿ ಹೊಸ ಇಂದಿರಾ ಗಾಂಧಿ ಆಹಾರ ಕಿಟ್ ವಿತರಣೆ ಪ್ರಾರಂಭಿಸೋದಕ್ಕೆ ತೀರ್ಮಾನಿಸಿದೆ ಅಂತ ಸಚಿವ ಮುನಿಯಪ್ಪ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಈ ಕಿಟ್ನಲ್ಲಿ ಬೇಳೆ, ಎಣ್ಣೆ, ಉಪ್ಪು ಮತ್ತೆ ಸಕ್ಕರೆ ಸೇರಲಿದ್ದು, ಫಲಾನುಭವಿಗಳಿಗೆ ಸದಸ್ಯರ ಸಂಖ್ಯೆಯ ಆಧಾರದ ಮೇಲೆ 3 ವಿಭಾಗಗಳಲ್ಲಿ ವಿತರಣೆ ನಡೆಯಲಿದೆ. ಒಬ್ಬರು ಅಥವಾ ಇಬ್ಬರು ಸದಸ್ಯರಿದ್ರೆ 750 ಗ್ರಾಂ ತೊಗರಿ ಬೇಳೆ, ಅರ್ಧ ಲೀಟರ್ ಅಡಿಗೆ ಎಣ್ಣೆ, ತಲಾ 500 ಗ್ರಾಂ ಸಕ್ಕರೆ ಮತ್ತೆ ಉಪ್ಪನ್ನ ಕೊಡಲಾಗತ್ತೆ. ಮೂವರು ಅಥವಾ ನಾಲ್ವರು ಸದಸ್ಯರಿದ್ರೆ 1.5 ಅಂದ್ರೆ 1.5 ಕೆಜಿ ಬೇಳೆ, 1 ಲೀಟರ್ ಎಣ್ಣೆ, ತಲಾ 1 ಕೆಜಿ ಸಕ್ಕರೆ ಮತ್ತೆ ಉಪ್ಪನ್ನ ಕೊಡಲಾಗುತ್ತೆ. 5 ಜನ ಮತ್ತೆ 5ಕ್ಕಿಂತ ಹೆಚ್ಚು ಸದಸ್ಯರಿದ್ರೆ 2.25 ಕಿಲೋಗ್ರಾಂ ಬೇಳೆ, 1.5 ಲೀಟರ್ ಎಣ್ಣೆ, ತಲಾ 1.5 ಕೆಜಿ ಸಕ್ಕರೆ ಮತ್ತೆ ಉಪ್ಪನ್ನ ಕೊಡಲಾಗುತ್ತೆ. ಸಚಿವರ ಪ್ರಕಾರ ಈ ಆಹಾರ ಕಿಟ್ ಪೌಷ್ಟಿಕಾಂಶಯುಕ್ತ ಆಹಾರವನ್ನ ಒದಗಿಸುವುದಕ್ಕೆ ಮತ್ತೆ ಉಚಿತ ಅಕ್ಕಿಯ ದುರುಪಯೋಗವನ್ನ ತಡೆಯೋದಕ್ಕೆ ಹೆಚ್ಚುವರಿ 5 ಕೆಜಿ ಅಕ್ಕಿಯ ಬದಲು ಇಂದಿರಾ ಗಾಂಧಿ ಆಹಾರ ಕಿಟ್ ಕೊಡೋದಕ್ಕೆ ತೀರ್ಮಾನಿಸಲಾಗಿದೆ ಅನ್ನೋದನ್ನ ತಿಳಿಸಿದ್ದಾರೆ. ಕದನ ವಿರಾಮ ಒಪ್ಪಂದವನ್ನ ಉಲ್ಲಂಘಿಸಿ ಇಸ್ರೇಲ್ ಪಡೆಗಳು ಮತ್ತೊಮ್ಮೆ ಪ್ಯಾಲೆಸ್ತೇನ್ ಮೇಲೆ ದಾಳಿಗಳನ್ನ ನಡೆಸಿದೆ. ಗಾಜಾ ನಗರವನ್ನ ಗುರಿಯಾಗಿಸಿಕೊಂಡು ದಾಳಿಗಳು ನಡೆದಿದ್ದು, ಗಾಜಾ ಮತ್ತೆ ಖಾನ್ ಯೂನಿಸ್ ಮೇಲೆ ಕ್ಷಿಪಣಿಗಳ ಸುರಿಮಳೆ ಮಾಡಲಾಗಿದೆ. ಈ ದಾಳಿಗಳಲ್ಲಿ ಸುಮಾರು 25 ಜನರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಅಂತ ಪ್ರಮುಖ ಸುದ್ದಿ ಸಂಸ್ಥೆ ಅಲ್ ಜಜೀರಾ ವರದಿ ಮಾಡಿದೆ. ಇದಲ್ಲದೆ ಸುಮಾರು 77 ಜನರು ಗಾಯಗೊಂಡಿದ್ದಾರೆ ಅಂತ ತಿಳಿಸಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.